ಇಂದು ಟೂ ಟು ಫೋರ್ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ವರೆಗೂ ಒಂದು ಜರ್ನಿ ಯಾವ ವಿಧಾನವಾಗಿರುತ್ತೆ?
ಮುಖ ಹತ್ರ ತಗೊಳಕ್ಕೆ ಟ್ರೈ ಮಾಡುತ್ತೆ ಅಥವಾ ಅದನ್ನ ನೋಡುತ್ತೆ, ಎಕ್ಸ್ಪ್ರೆಷನ್ಸ್ನ ಕೊಡೋಕೆ ಶುರು ಆಗುತ್ತೆ.
ನಾಮಕರಣದ ಹಿಂದಿನ ಒಂದು ಪ್ರಾಶಸ್ತ್ಯತೆ ಏನು?
ನಕ್ಷತ್ರ ನಾಮವನ್ನ ಗುಪ್ತವಾಗಿಡಬೇಕು, ಯಾರ ಹತ್ರನೂ ಅದನ್ನ ಶೇರ್ ಮಾಡಬಾರ್ದು.
ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ಯಾವ ವಿಧಾನವಾದಂತಹ ವಿಶೇಷತೆಯನ್ನ ಒಳಗೊಂಡಿವೆ ಹಾಗೂ ಈಗ ಶಿಶುವು ಜನನ ನಂತರ ಯಾವ ವಿಧಾನವಾದಂತಹ ಆರೈಕೆಯನ್ನ ಮಾಡಬೇಕು, ಎದುರಾಗುವಂತಹ ಮೈಲಿಗಲ್ಲುಗಳು ಹೇಗಿರುತ್ತೆ, ಯಾವೆಲ್ಲ ಚೇಂಜಸ್ನ ಗಮನದಲ್ಲಿ ಇಟ್ಟುಕೊಳ್ಳಬೇಕು, ಇದರ ಜೊತೆಗೆ ಆರೈಕೆಯ ವಿಧಿವಿಧಾನಗಳನ್ನ ಮಾರ್ಗಸೂಚಿಗಳೊಂದಿಗೆ ತಿಳಿಸಿಕೊಡಲಿದ್ದಾರೆ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಆದರಪೂರ್ವಕವಾಗಿ ಬರಮಾಡಿಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಇಂದು ಏನೆಲ್ಲ ವಿಶೇಷತೆ ಈ ಕಾರ್ಯಕ್ರಮದಲ್ಲಿ ಇರುತ್ತೆ? ಕಳೆದ ಸಂಚಿಕೆಯಲ್ಲಿ ನಾವು ನೋಡಿದ್ವಿ ಝೀರೋ ಟು ಟೂ ಮಂತ್ಸ್ ಅಂದ್ರೆ ನಿಯೋನೇಟಲ್ ಮೈಲ್ ಸ್ಟೋನ್ಸ್ ಹೇಗಿರುತ್ತೆ, ಇದರಲ್ಲಿ ಏಟಿಪಿಕಲ್ ಆದ್ರೆ ಏನ್ ಮಾಡಬೇಕು, ಇವೆಲ್ಲವನ್ನ ನೀವು ತಿಳಿಸ್ಕೊಟ್ರಿ. ಮಧ್ಯದಲ್ಲಿ ಯಾವೆಲ್ಲ ಸಂಸ್ಕಾರಗಳು ಬರುತ್ತೆ ಈ ಒಂದು ನಿಯೋನೇಟಲ್ ಸ್ಟೇಜ್ ಅಲ್ಲಿ ಅನ್ನೋದನ್ನು ನೀವು ತಿಳಿಸ್ಕೊಟ್ರಿ.
ಹೌದು,
ಇಂದು ಟೂ ಟು ಫೋರ್ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ವರೆಗೂ ಒಂದು ಜರ್ನಿ ಯಾವ ವಿಧಾನವಾಗಿರುತ್ತೆ, ಏನೆಲ್ಲ ಮೈಲಿಗಲ್ಲುಗಳನ್ನ ಮಗು ಹಾಗೂ ತಾಯಿ ಎದುರು ನೋಡಬಹುದು?
ಈ ಟೈಮಲ್ಲಿ ಟೂ ಟು ಸಿಕ್ಸ್ ಮಂತ್ಸ್ ಟೈಮಲ್ಲಿ ಫೈನ್ ಮೋಟಾರ್ ಸ್ಕಿಲ್ಸ್ ಮಗುದು ಇನ್ನೂ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹಾ
ಸೊ ಅದ್ರ ಕೈಯಲ್ಲಿ ಇಟ್ಕೊಳ್ಳೋ ವಸ್ತುಗಳನ್ನಾಗಲಿ ಅದನ್ನು ಆದಷ್ಟು ಅದನ್ನು ಮುಖ ಹತ್ರ ತಗೊಳಕ್ಕೆ ಟ್ರೈ ಮಾಡುತ್ತೆ ಅಥವಾ ಅದನ್ನು ನೋಡುತ್ತೆ, ಎಕ್ಸ್ಪ್ರೆಷನ್ಸ್ನ ಕೊಡೋಕೆ ಶುರು ಆಗುತ್ತೆ.
ಹ್ಮ್
ಸೊ ಈ ಒಂದು ಟೈಮಲ್ಲಿ ನಾವು ವೇಟ್ ಗೇನ್ ಅಂತ ಇದ್ದಾಗ ಮಗುಗೆ ಎಷ್ಟು ಮಟ್ಟಿಗೆ ತೂಕ ಜಾಸ್ತಿ ಆಗ್ಬೋದು, ಒಂದು ಇಪ್ಪತ್ತು ಗ್ರಾಮ್ ಪರ್ ಡೇ ಅಷ್ಟಕ್ಕೆ ಶುರು ಆಗುತ್ತೆ.
ಹಾ ಹ್ಮ್
So it starts to put on weight, it goes on in that manner.
Hmm
So ಅದು ಒಂದಾದರೆ, ಎರಡನೇದು ಇದರಲ್ಲಿ ಕಾಣಿಸ್ಕೊಳ್ಳೋ ಒಂದು ಎಕ್ಸ್ಪ್ರೆಷನ್ಸ್.
ಹ್ಮ್
ಸೊ ಇದ್ರಲ್ಲಿ ನಾವು ನೋಡ್ತೀವಿ ಮಕ್ಕಳಲ್ಲಿ ಒಂದು ಸ್ವಲ್ಪ ಮಟ್ಟಕ್ಕೆ ನಗದಾಗಿರ್ಬೋದು, ಅಥವಾ ಅಳದ್ ಥರ ಮಾಡಿರ್ಬೋದು, ಅಥವಾ ಟ್ರಸ್ಟ್ ಫೀಲಿಂಗನ್ನು ಕೊಡೋದು, ಎದ್ದ ತಕ್ಷಣ ಸ್ವಲ್ಪ ಸೈಲೆಂಟ್ ಆಗೋದು, ಅಥವಾ ಅದನ್ನು ನಗು ಮುಖ ತೋರಿಸಿದ್ರೆ ನಗದು, ಅಥವಾ ಕೋಪ ಮಾಡ್ಕೊಳ್ಳೋದು, ಭಯ ಪಡ್ಕೊಳ್ಳೋದು, ಕಣ್ಣನ್ನು ಬಿಡೋದು, ಭಯ ಥರ ತೋರಿಸೋದು.
ಹೌದು,
So all of these small small emotions ಏನಿದೆ ಇದು ಒಂದು ಸ್ವಲ್ಪ ಮಟ್ಟಿಗೆ ಮ್ಯಾಗ್ನಿಫೈ ಆಗೋಕ್ಕೆ ಒಂದು ಸ್ವಲ್ಪ ಮಟ್ಟಿಗೆ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಮ್ಯಾಗ್ನಿಫೈ ಆಗುತ್ತೆ.
At least with the close ones it starts to show that. So ಇದು ಒಂದು ಈ ತುಂಬಾ ಫೈನಾಗಿ ಇದ್ರಲ್ಲಿ ಕಾಣಿಸ್ಕೊಳ್ಳೋದು. ಎರಡನೇದು ಬೋರ್ಡ್ ಬೀಳೋದು, ಅದ್ರದ್ದು ಪೆಲ್ವಿಕ್ ಗರ್ಡಲ್ ಏನಿದೆ ಅದ್ರದ್ದು to it becomes more stronger. So it is able to hold that for a long time. So ಅದನ್ನು ತಿರ್ಗ್ಸೋದಾಗಲಿ ಅಥವಾ ಒಂದು ಸ್ವಲ್ಪ ಮಟ್ಟಿಗೆ ತಲೆ ಎತ್ತೋದು, ಅದೇ ಮತ್ತೆ ಬೋರ್ಡ್ ಬೀಳೋದು.
ಹ್ಮ್
ಸೊ ಆಲ್ ಆಫ್ these ಇದು ಇದು ಕೆಲವು ಇದರಲ್ಲಿ ಮೇನ್ ಆಗಿ ಬರ್ತಕ್ಕಂಥ ಒಂದು ಮೈಲ್ ಸ್ಟೋನ್ಸು ಚೇಂಜ್ ಮಾಡಿಕೊಂಡು
ಸೊ ಸುಪೈನ್ ಪ್ರೋನ್ ಚೇಂಜ್ ಮಾಡಿಕೊಂಡು ಆ ಮಗುವಿನ ತೂಕ ಅದು ತಾನು ಮ್ಯಾನೇಜ್ ಮಾಡಿಕೊಂಡು ಹೊರಳುತ್ತೆ.
ಹೊರಡುತ್ತೆ. ಮತ್ತು ಮೂರನೇದು ಇದರಲ್ಲಿ ಸಪೋರ್ಟಲ್ಲಿ it starts to sit, ಕೂತ್ಕೊಳ್ಳೋಕ್ಕೆ ಪ್ರಯತ್ನ ಪಡೋದು. ಸೊ ಸಪೋರ್ಟನ್ನ ಕೊಟ್ಟಿದಾಗ ಒಂದು ಸಿಕ್ಸ್ ಮಂತ್ಸ್ ಅಷ್ಟೊತ್ತಿಗೆ it's able to sit by itself.
ಕೂತ್ಕೊಳ್ಳುತ್ತೆ ಸಪೋರ್ಟೆಲ್ಲ ಇಟ್ಕೊಂಡು. ಸೊ ಇದು ಒಂದಾಗುತ್ತೆ. ನಾಲ್ಕನೇದು ಮಗು ಮತ್ತು ತಾಯಿಯ ಒಂದು ಐ ಕಾಂಟ್ಯಾಕ್ಟ್ ಆಗಲಿ ಅಥವಾ ಬಂದಿರೋ ಸ್ಟ್ರೇಂಜರ್ಸ್ ಜೊತೆ ಆಗಿರ್ಬೋದು, ಸ್ವಲ್ಪ ಐ ಕಾಂಟ್ಯಾಕ್ಟನ್ನು ಶುರು ಮಾಡೋದು, ಅಟ್ಲೀಸ್ಟ್ ಪರಿಚಯ ಇರೋರ್ದ ಹತ್ರ.
ಹ್ಮ್
ಸೊ ಮಗ ತಾಯಂದ್ರಿಗೆ ಇದು ತುಂಬ ಗಮನದಲ್ಲಿ ಅವ್ರಿಗೆ ಗೊತ್ತಾಗತ್ತೆ. ಸೊ ಕಣ್ಣಲ್ಲಿ ಅದನ್ನು ನೋಡೋದು, ಅದರ ಎಕ್ಸ್ಪ್ರೆಷನ್ಸನ್ನು ನೋಡೋದು, ಸೊ ಇವೆಲ್ಲ ಕೂಡ it starts to mimic the mother also.
Hmm hmm
So ಅದನ್ನು ನೋಡೋದು, ಕೈಯಲ್ಲಿ ಏನಾದರೂ ನೀವೇನಾದರೂ ಮುಖದಲ್ಲಿ ಒಂದು ಸ್ಮೈಲ್ ತರದ್ರೆ ಅದು ಕೂಡ ಸ್ಮೈಲ್ ಮಾಡುತ್ತೆ, ಅಥವಾ ಅದನ್ನು ಸುಮ್ಮನೆ ಇದ್ದರೆ ಅದು ಕೂಡ ಅದೇ tries to do the mirroring part, ಅದು ಒಂದು ಸ್ವಲ್ಪ ಮಾಡೋಕ್ಕೆ ಶುರು ಮಾಡುತ್ತೆ. ಸೊ ಇದು ಕೆಲವು ವಿಚಾರಗಳಾದರೆ, ಇನ್ನು ಅದಕ್ಕೆ ಏನೇನು ಕೈಗೆ ಸಿಗತ್ತೋ ಸ್ವಲ್ಪ ಮಟ್ಟಿಗೆ ಮುಖದ ಹತ್ರ ತರಕ್ಕೆ ಶುರು ಆಗುತ್ತೆ ಅಥವಾ ಬಾಯಿ ಹತ್ರ ತರಕ್ಕೆ ಅದು ಶುರು ಮಾಡ್ಕೊಳ್ಳುತ್ತೆ. ಸೊ ಇದು ಕೂಡ ಒಂದು ಸೈನು. ಹಾಗೆ ಅದರದ್ದು ಫೀಡಿಂಗ್ ಮೆಕ್ಯಾನಿಸಮ್ ಆಗಿರ್ಬೋದು, ಅದೆಲ್ಲ ತುಂಬ ಜಾಸ್ತಿ ಆಗಿರೋದು, ಎಕ್ಸಾಬರೇಟ್ ಆಗಿರೋದ್ರಿಂದ ಕೆಲವು ಸಲ ಅದು ಒಂದು ಗಮನದಲ್ಲಿ ಇಲ್ಲದೆ ಅದು it can start to ಸ್ವಲ್ಪ ಗ್ಯಾ ವಾಂತಿ ಬರೋದಾಗ್ಬೋದು, ಅದಕ್ಕೆ ಒಂದು ಸ್ವಲ್ಪ ಅದನ್ನೆಲ್ಲ.
ಗ್ಯಾಗ್ ರಿಫ್ಲೆಕ್ಸ್ ತರ. ಹಾ,
So it is very important, parents feed ಆದಮೇಲೆ ಮಗುಗೆ ಸೌರಿ ತೇಗ್ಸೋದು ತುಂಬಾ ಮುಖ್ಯ,
ತುಂಬಾ ಇಂಪಾರ್ಟೆಂಟ್. ಓಕೆ ಓಕೆ ಸೊ ಇಲ್ಲ ಅಂದ್ರೆ ಅದು ಹಾಗೆ it may internally ingest ಅಥವಾ ಅದು ವಿಂಡ್ ಪೈಪ್ಗೆ ಹೋಗುವಂತ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರುತ್ತೆ. ಸೊ ಈ ಕಂಟ್ರೋಲ್ ಓವರ್ ಟ್ರಂಕ್ ಏನಿರುತ್ತೆ, ರೋಲಿಂಗ್ ಓವರ್ ಏನು ಇರುತ್ತಲ್ಲ, ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಮಟ್ಟಿಗೆ ಮೂಮೆಂಟ್ಸ್ ಕೂಡ ಶುರು ಆಗುತ್ತೆ by the end of six months.
ಹ್ಮ್ Hmm
So it starts to ಸ್ವಲ್ಪ ಮೂವ್ ಮಾಡ್ಕೊಳ್ಳೋದು. So all of these you can see at that time. ಜೊತೆಗೆ ಈ ಒಂದು ಟೈಮಲ್ಲಿ ಅದ್ರದ್ದು ಸ್ಲೀಪಿಂಗ್ ಪ್ಯಾಟರ್ನ ನೋಡಿದ್ರೆ ಒಂದು ಫೋರ್ಟೀನ್ ಸಿಕ್ಸ್ಟೀನ್ ಅವರ್ಸ್ವರೆಗೂ ನಿದ್ದೆ ಪೂರ್ತಿ ದಿನದಲ್ಲಿ ಮಾಡುತ್ತೆ.
ಹ್ಮ್
ಸೊ ರಾತ್ರಿ ಹೊತ್ತು ಮತ್ತು ಹಗಲು ಹೊತ್ತು, ರಾತ್ರಿ ಹೊತ್ತು ಕೆಲವು ಸಲ ಡಿಸ್ಟರ್ಬ್ ಆಗ್ಬೋದು, ಹಗಲೊತ್ತು ಸ್ಟ್ರೆಚಲ್ಲಿ ಮಲ್ಕೊಳ್ಳೋದು. ಸೊ ಆಲ್ ಆಫ್ these ಒಂದು sixteen hours to you know about eighteen hours also ಮಕ್ಕಳು ಮಲಗಿದ್ರೆ it is nothing to worry. So ಕೆಲವರು ಗಾಬರಿ ಪಡ್ತಾರೆ, ಏನಾದರೂ ಇಷ್ಟೊತ್ತು ಮಲಗ್ತಾ ಇದೆ, is there a problem, ಆ ಥರದ್ದು ಏನೂ ಇರಲ್ಲ.
ಹ್ಮ್
They normally sleep for so long, fourteen to sixteen hours.
okay,
It is not like ಪೂರ್ತಿ ಸ್ಟ್ರೆಚ್ ಅನ್ನೋದಕ್ಕಿಂತ ಸ್ಟ್ರೆಚ್ಚಿಗೆ ಒಂದು seven six to seven hours ಇರ್ಬೋದು, but they always wake up. ಮಧ್ಯದಲ್ಲಿ they wake up for the secure feeling ಅಥವಾ ಫೀಡ್ಗೆ, and then they get back to bed.
ಹೌದು. so ಮಗು ಎದ್ದಿಲ್ಲ ಅಂದ್ರೂ ತಾಯಿಗೆ ದೇಸೆ ಎಬ್ಬಿಸಿ ಸ್ವಲ್ಪ ಟ್ಯಾಪ್ ಮಾಡಿ ಫೀಡ್ ಮಾಡಿ ನಂತರ
ಹೌದು, ಎಕ್ಸಾಕ್ಟ್ಲಿ ಟೂ ಟೂ ಅವರ್ಸ್ಗೆ ಅದನ್ನು ಫೀಡ್ ಮಾಡೋದು ವೆರಿ ಕಂಪಲ್ಸರಿ. ಬಟ್ ಆಫ್ಟರ್ ಒಂದು ಫೋರ್ ಫೈವ್ ಮಂತ್ಸ್ ಸೊ ಒಂದು ಗೊತ್ತಾಗುತ್ತೆ four hours once. So whenever there is a that sensation you can give.
need. ಹಾ
And ಬೇಬೀಸ್ದಲ್ಲಿ ಇದರಲ್ಲಿ ಒಂದು ಗೊತ್ತಾಗೋದೇನು ಅಂದರೆ, ಫೀಡಿಂಗ್ ಬಾಟಲ್ನ ಮುಖದ ಹತ್ರ ತಂದ ಅಥವಾ ಅದ್ರ ಕಣ್ಮುಂದೆ ತಂದಾಗ it will know that it has to it starts to respond to that, or you know ಒಂದು ಅದಕ್ಕೇನು, so it it gets into response to it and it wants, ಅದು ಬೇಕು ಅಂದಾಗ it will show.
hmm hmm ಹಾ
ಸೊ ಕೆಲವ್ರು ಹೇಳ್ತಾರೆ ನೋಡಿ, ಕೈಯಲ್ಲಿ ಇಟ್ಕೊಂಡಿರುತ್ತೆ, ಕುಡ್ದಾದ್ಮೇಲೆ ಬಿಸಾಕತ್ತೆ ಅಂತ. So it is it knows that it is it is for what ಅಂತ ಅದು ಗಮನದಲ್ಲಿ ಬರೋಕ್ಕೆ ಶುರು ಆಗುತ್ತೆ.
it exactly knows. Hmm
ಸೊ ಇವೆಲ್ಲ ಕೂಡ ಕೆಲವು ಡೆವಲಪ್ಮೆಂಟಲ್ಲಿ ಬರ್ತಕ್ಕಂಥ ಒಂದು ಕೆಲವು ಮೈಲ್ ಸ್ಟೋನ್ಸ್ ಅಂತ ಹೇಳ್ಬೋದು. ಇದರಲ್ಲಿ ಒಂದು ಎರಡು ಸಂಸ್ಕಾರಗಳು ಈ ಒಂದು ಸಿಕ್ಸ್ ಟು ಟ್ವೆಲ್ವ್ ಅಥವಾ ಟು ಸಿಕ್ಸ್ ಮಂತ್ಸಲ್ಲಿ ಕಾಣಿಸ್ಕೊಳ್ಳೋದು, ಟೂ ಟು ಸಿಕ್ಸ್ ಮಂತ್ಸಲ್ಲಿ.
ಟೂ ಟು ಸಿಕ್ಸ್ ಮಂತ್ಸ್. ಹಾ.
ಒಂದು ಆಲ್ಸೋ ಟ್ವೆಲ್ತ್ ಡೇ ಕೂಡ ಮಾಡ್ತಾರೆ, ಸೊ which is ನಾಮಕರಣ ಸಂಸ್ಕಾರ. ಕೆಲವರು ಅದನ್ನು ಸ್ವಲ್ಪ ಡಿಲೇ ಮಾಡಿ ಒನ್ ಮಂತ್ ಆದ್ಮೇಲೂ ಮಾಡ್ತಾರೆ, ಬಟ್ ಈ ನಾಮಕರಣ ಸಂಸ್ಕಾರ ಬರುತ್ತೆ ಅದರಲ್ಲಿ. ನೆಕ್ಸ್ಟ್ ಬರೋದು ನಿಷ್ಕ್ರಮಣ ಅಥವಾ ಹೊರಗಡೆ ಕರ್ಕೊಂಡು ಹೋಗೋದು. ಸೊ ಇವೆರಡು ಸಂಸ್ಕಾರಗಳು ಕೂಡ ಈ ಸಿಕ್ಸ್ ಮಂತ್ಸ್ ಡ್ಯೂರೇಷನಲ್ಲಿ ಮಾಡ್ತೀವಿ. ಇದನ್ನ ಮಾಡೋದು ಒಂದು ದೃಷ್ಟಿಕೋನನೇ ನೋಡೋಕ್ಕೆ, how the baby is socially able to adjust to the environment ಅಂತ ನೋಡೋದು.
So individual skills, motor skills, ಇದೆಲ್ಲ ಸೆನ್ಸರಿ ಸ್ಕಿಲ್ಸ್, ಇದೆಲ್ಲವುದರ ಜೊತೆಗೆ ಸೋಷಿಯಲ್ ಸ್ಕಿಲ್ಸ್ನ ಕೂಡ ಇದು ಜಡ್ಜ್ ಮಾಡಲಿಕ್ಕೆ ಈ ಕ್ರಿಯೆ ಮಾಡ್ತಾರೆ.
ಹೌದು,
ಅಂದರೆ ಮಗು ಪ್ರಾಯಶಃ ಅಷ್ಟೊತ್ತಿಗೆ ಕತ್ತು ನಿಂತಿರಬೇಕು, if we have to take them out, ಆ ಸಪೋರ್ಟ್ ಇರಬೇಕು.
ಸಪೋರ್ಟ್ ಇರಬೇಕು. ಸೊ ಅದನ್ನ
ಇದು ಯಾವ ಒಂದು ಮಂತಲ್ಲಿ ಆಗುತ್ತೆ ಯೂಶಲಿ?
ಒಂದು ಆಲ್ಮೋಸ್ಟ್ ತ್ರೀ ಥರ್ಡ್ ಮಂತಿಂದ this will start.
Hmm
So ಅದರದ್ದು ಆ್ಯಂಡ್ ಒನ್ಸ್ ಅದು second to third month itself ಆ ಸ್ವಲ್ಪ ಮಟ್ಟಿಗೆ ಡಿಫ್ರೆನ್ಸ್ಗಳು ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್
ಸೊ ಕೆಲವರು ಈ ಟ್ವೆಲ್ತ್ ಡೇ ಮಾಡೋ ಒಂದು ನಾಮಕರಣ ಶಾಸ್ತ್ರಕ್ಕೂ ಕೂಡ ನಿಯೋನೇಟಲ್ ಜಾಂಡಿಸ್ ಅಂತ ನಾವು ಏನು ಹೇಳ್ತೀವಿ, ಮಗು ಕಾಣಿಸ್ಕೊಳ್ಳೋದು ಆಲ್ಮೋಸ್ಟ್ ಟ್ವೆಲ್ತ್ ಡೇ ಅಷ್ಟೊತ್ತಿಗೆ ಅದು ಕಮ್ಮಿ ಆಗಿರುತ್ತೆ.
ಹ್ಮ್ ಹ್ಮ್
ಆ ಒಂದು ಚೇಂಜಸ್ ಅಟ್ಲೀಸ್ಟ್ ಅದು ಕಮ್ಮಿ ಆಗೋ ಒಂದು ಗ್ರಾಫಲ್ಲಿರುತ್ತೆ. ಸೊ ಅದನ್ನು ಚೆಕ್ ಮಾಡೋಕ್ಕೂ ಕೂಡ ಈ ನಾಮಕರಣ ಸಂಸ್ಕಾರನ ಹನ್ನೆರಡನೇ ದಿನ ಮಾಡೋದನ್ನ ನೋಡ್ತೀವಿ.
ಹ್ಮ್ ಹ್ಮ್
ಹಾಗೆ ಕೆಲವು ಸಲ ಒಂದನೇ ಮಂತಲ್ಲಿ ಅಥವಾ ಥರ್ಡ್ ಮಂತಲ್ಲಿ they see accordingly and do. ಈ ನಾಮಕರಣದ ಸಂಸ್ಕಾರ ನಾಮ ಅಂದರೆ ನಮನ ಅಥವಾ ಒಂದು ಹೆಸರನ್ನ ಕೊಡೋದು. ಇದಕ್ಕೆ it is said that ಹೆಸರನ್ನ ಇದನ್ನ ಯಾವಾಗ ನಮ್ಮ ayurveda ದಲ್ಲಿ ಇದನ್ನ ತುಂಬ ಚೆನ್ನಾಗಿ ಅದ್ರದ್ ಬಗ್ಗೆ ವಿವರಣೆ ಇದೆ. ನಾಮಕರಣ ಸಂಸ್ಕಾರ ಇದನ್ನ ಮಾಡೋದ್ರಿಂದ ಒಬ್ಬ ಮನುಷ್ಯನ ಅಭಿವೃದ್ಧಿಗೆ ಅವನ ಒಂದು ಮೂಲ ಒಂದು ಫಾರ್ ಆಲ್ is prosperity, ಅವನ ಎಲ್ಲ ಥರದ ಒಂದು ಒಳ್ಳೆ ಲಕ್ಷಣಗಳನ್ನ ತರ್ ತರದ ಜೊತೆಗೆ ಅವನ ಅಭಿವೃದ್ಧಿ, ಅವನ ಒಂದು ಫೇಮ್ಗೆ, ಗ್ಲೋರಿಗೆ ಇದೇ ಮೂಲ ಆಗುತ್ತೆ.
ಹ್ಮ್ ಹ್ಮ್
ಸೊ ಹೆಸರನ್ನ, ನಾಮಕರಣನ ಒಂದು ಒಳ್ಳೆಯ ನಕ್ಷತ್ರ ದಿನ ಅದನ್ನ ನೋಡಿ ಹನ್ನೆರಡನೇ ದಿನ ಅಥವಾ ಅದನ್ನ ಬೇರೆ ದಿನ ಅದರಲ್ಲಿ ನೋಡ್ಬಿಟ್ಟು ಅದನ್ನ ಮಾಡಬೇಕು ಅಂತ.
ಓಕೆ ಡಾಕ್ಟರ್ ತಿಳಿಸ್ತಾ ಇದ್ರಿ ನಾಮಕರಣದ ಹಿಂದಿನ ಒಂದು ಪ್ರಾಶಸ್ತ್ಯತೆ ಏನು ಅಂತ. ಇದರಲ್ಲಿ ಕೂಡ ಅನೇಕ ನಾಮಗಳನ್ನ ನಾವು ಕೊಡ್ತೀವಿ, ಒಂದು ನಕ್ಷತ್ರ ನಾಮ, ಒಂದು ರೂಢಿ ನಾಮ, ಒಂದು ವ್ಯವಹಾರ ನಾಮ. ಸೊ ಯಾಕೆ ಈ ಎಲ್ಲ ಒಂದು ಒಂದು ಗುಪ್ತ ನಾಮ ಅಂತ ಕೊಡ್ತೀವಿ ಆ ಮಗುವಿಗೆ ಕರೆಯುವಂಥದ್ದು?
ಕರೆಕ್ಟ್.
ಯಾಕೆ ಇವೆಲ್ಲ? ಇದಕ್ಕೇನಾದ್ರೂ ayurveda ಏನಾದ್ರೂ ಹೇಳತ್ತಾ?
ಓ ಹೇಳುತ್ತೆ ಡೆಫಿನೆಟ್ ಆಗಿ. ಇವಾಗ ಈ ನಾಮಕರಣ ಸಂಸ್ಕಾರಗಳಲ್ಲೇ ನಮ್ ಅಂದ್ರೆ ನಾಮಕರಣ ಕೊಡುವಾಗ ಈ ದಿನ ಈ ಈ ದಿನಗಳಲ್ಲಿ ಕೊಡಬೇಕು ಅಂತ ಹೇಳಿದ್ರೆ ಹತ್ತನೇ ದಿನ, ಹನ್ನೆರಡನೇ ದಿನ ಅಥವಾ ಹದಿಮೂರನೇ ದಿನ, ಕೆಲವು ಹದಿನ್ ಹದಿನಾರನೇ ದಿನ ಅಥವಾ ನೈನ್ಟೀನ್ತ್ ಡೇ ಅಥವಾ ಮೂವತ್ತೆರಡನೇ ದಿನ, ಈ ದಿನಗಳಲ್ಲಿ ನಾಮಕರಣನ ಮಾಡ್ಬೋದು ಅನ್ನೋ ಒಂದು they have told that it can be done on these days.
ಹ ಹ hmm
ಅದ್ರ ಬಿಟ್ಟು ಮಿಕ್ಕಿದ್ದು ಅವರಿಗೆ ಯಾವಾಗ ಅನುಕೂಲವಾಗಿದೆಯೋ ಅವಾಗ ಮಾಡಿಸೋದು.
ಹ್ಮ್
ಸೊ ಈ ನಾಮಕರಣದ ಸಂಸ್ಕಾರದ ದಿನ ತಾಯಿಗೆ ಹಾಗೆ ಮಗುಗೆ ಇಬ್ರಿಗೂ ಸ್ನಾನ ಎಲ್ಲ ಮಾಡಿಸೋದಿರತ್ತೆ. ಸೊ ಸರ್ವಗಂಧ ಒಂಥರ ಎಲ್ಲಾ ಥರದ ಒಂದು ಒಳ್ಳೆ ಗಂಧವನ್ನ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಆ ಹರ್ಬ್ಸ್ ಇಂದ, ಆ ಕಷಾಯಗಳಿಂದ ಸ್ನಾನ ಮಾಡಿಸೋದು. ಅದರಲ್ಲಿ ಮೇನ್ ಆಗಿ ಲೋದ್ರ ಹಾಕಿರುತ್ತೆ, ಬಿಳಿ ಸಾಸಿವೆ ಇರುತ್ತೆ, ಏಲ ಇರುತ್ತೆ, ಸೊ ಏಲಕ್ಕಿ ಪುಡಿ ಆಗಿರ್ಬೋದು.
ಹ್ಮ್ ಹ್ಮ್
ಸೊ ಇವೆಲ್ಲ ಮಿಸ್ ಮಿಶ್ರಣ ಆಗಿರೋ ಒಂದು ಕಷಾಯದ ನೀರಿಂದ ಒಂದು ಸ್ನಾನ ಅಥವಾ ಅದನ್ನ ಚಿಮ್ಸದ್ ಮಾಡೋದು. ಸೊ ಇವೆಲ್ಲ ಕೂಡ ನಡೆಯುತ್ತೆ. ಅದ್ರದ್ದಾದ್ಮೇಲೆ ತಂದೆಯ ಒಂದು ಲೀಡರ್ಶಿಪ್ಪಲ್ಲಿ ಅಥವಾ ಮತ್ತೆ ತಾಯಿಯ ಜೊತೆಗೆ ಇಬ್ರು ಕೂತ್ಕೊಂಡು ಮಗುವಿಗೆ ನಾಮಕರಣನ ಇಡೋದು. ಸೊ ನೀವು ಹೇಳಿದ ಥರ ಇವಾಗ ಐದು ಹೆಸರನ್ನ ಇಡೋದು ಒಂದು ಆ, ಕೆಲವರು ಎಲ್ಲರೂ ಫಾಲೋ ಮಾಡ್ತಾರೆ ಅಥವಾ ಕೆಲವರು ಬರೀ ಎರಡು ಹೆಸರುಗಳನ್ನ ಇಡೋದು ಮಾಡ್ತಾರೆ.
ಹೌದು, ರೂಢಿಯಲ್ಲಿದೆ.
ಸೊ ಅದರಲ್ಲಿ ಮೇನ್ ಆಗಿ ಬರ್ತಕ್ಕಂಥದ್ದು ನಕ್ಷತ್ರ ನಕ್ಷತ್ರದ ಪ್ರಕಾರ ಇರಬೇಕಾಗಿರೋ ಒಂದು ನಾಮ, ಇನ್ನೊಂದು ರೂಢಿ ನಾಮ.
ಹ್ಮ್
ಸೊ ಈ ನಕ್ಷತ್ರ ನಾಮಕ್ಕೆ it has its own powerful essence ಅಂತ ಹೇಳ್ತಾರೆ. ಈ ನಕ್ಷತ್ರ ನಾಮವನ್ನ ಗುಪ್ತವಾಗಿಡಬೇಕು, ಯಾರ ಹತ್ರನೂ ಅದನ್ನ ಶೇರ್ ಮಾಡದೇ ಮಾಡಬಾರ್ದು.
ಹ್ಮ್
ಸೊ ಈ ಒಂದು ನಕ್ಷತ್ರಿಕ ನಾಮ ಏನಿರುತ್ತೆ ಅದು ದೇಹಕ್ಕೆ ಅವನಿಗೆ ತುಂಬಾ ವೈಟಲ್ ಅಂತ ಹೇಳ್ತಾರೆ, ಮಗುವಿಗೆ ತುಂಬಾನೇ ವೈಟಲ್ ಅಂತ.
ಹ್ಮ್ ಹ್ಮ್
ಎರಡನೇದು ಬರ್ತಕ್ಕಂಥದ್ದು ಇದರಲ್ಲಿ ರೂಢಿನಾಮ. ಸೊ ರೂಢಿನಾಮ ಅವರ ಒಂದು ಇದ್ರದ್ದು ಪ್ರಕಾರವಾಗಿ ಆ ಒಂದು ರೂಢಿ ಒಂದು ಹೆಸರನ್ನ ಇಟ್ಟು, ಆ ಹೆಸರು ಕೂಡ ಹೇಗಿರಬೇಕು ಅಂದ್ರೆ it should follow a personality, a famous personality, or where he can become or she can become like that ಅಂತ ಹೇಳಿ.
ಹಾ ಹಾ
ಸೊ ನಾವು ನೋಡಿದ್ರೆ ಎಲ್ಲ ದೇವರ ಹೆಸರುಗಳನ್ನೇ ಅದನ್ನೇ ಆ ಮನಸ್ಸಲ್ಲಿ ಇಟ್ಕೊಂಡು ಅಥವಾ ಒಳ್ಳೆ ಗುಣಗಳನ್ನ ಇಟ್ಕೊಂಡಿರೋ ಒಂದು ಹೆಸರು.
ಹ್ಮ್
ಸೊ ಆ ಒಂದು ಆ ಥರದೇ ಹೆಸರುಗಳನ್ನ ಸೆಲೆಕ್ಟ್ ಮಾಡಿ ಇರ್ತಕ್ಕಂಥದ್ದಿರತ್ತೆ.
ಹ್ಮ್
ಸೊ ಒಂದು ಏನು ಅಂದ್ರೆ ಈ ಹೆಸರುಗಳು ಯಾವ ರೀತಿಯಲ್ಲಿ ಇರಬೇಕು ಅಂದ್ರೆ it should be easy to pronounce ಅಂತ ಹೇಳ್ತಾರೆ.
ಹ್ಮ್
ಸೊ ಮತ್ತೆ ಹೇಳಿದಾಗ ಅದು ತುಂಬಾ ಘೋರವಾಗಿ ಅಥವಾ ತುಂಬಾ ಕರ್ಕಶವಾಗಿರ್ಬಾರ್ದು, ಹಾಗೆ ಕಷ್ಟಪಟ್ಟು ಹೇಳೋ ಥರ ಹೆಸರುಗಳಿರ್ಬಾರ್ದು, ತುಂಬಾ ಸುಲಭವಾಗಿರ್ಬೇಕು.
ಕರ್ಕಶವಾಗಿರ್ಬಾರ್ದು.
ಫಾರ್ ಎಕ್ಸಾಂಪಲ್ ಇವಾಗ ಹುಡುಗಿರಿಗೆ ತ್ರೀ ಲೆಟರ್ಸ್ ತ್ರೀ ಸಿಲೆಬಲ್ಸ್ ಅಲ್ಲಿ ಬರೋದು, ಇ ಅಥವಾ ಐ ಇಂದ ಅದನ್ನ ಎಂಡ್ ಆಗೋ ಥರದಿರೋದು.
ಹ್ಮ್ ಹಾ ಹ್ಮ್
ಹಾಗೆ ಹುಡುಗರಿಗೂ ಕೂಡ ಅದೇ ಥರದ್ದು ಒಂಥರ ಈವನ್ ನಂಬರ್ಸ್ ಅಲ್ಲಿರೋದು ಅಥವಾ ಎರಡು ಹೆಸರು ಜೊತೆಗೆ ಇರ್ತಕ್ಕಂಥ ಒಂದು ಆ ಥರ ಹೆಸರುಗಳಿರ್ಬೇಕು ಅಂತ ಇರುತ್ತೆ.
ಹ್ಮ್
ಹಾಗೆ ಈ ಈ ಥರ ಒಂದು ರೂಢಿ ನಾಮದ ನಂತರ ಬರ್ತಕ್ಕಂಥದ್ದು ದೇವರಿನ ಹೆಸರು, ಅವ್ರ ಮನೆ ದೇವರದಾಗಿರ್ಬೋದು, ಕುಲದೇವರದು, ಸೊ ಅದರದ್ದು ಒಂದು ಹೆಸರಾಗತ್ತೆ.
ಕುಲದೇವರು, ಮನೆ ದೇವರು.
ಎರಡು ಮತ್ತೆ ಅದ್ರದ್ದು ಒಂದು ಮಾಸನಾಮ ಅಂತ ಕೂಡ ಬರುತ್ತೆ.
ಹ್ಮ್
ಹಾಗೆ ಆ ಅವರ ಒಂದು ಆ ಪೆಟರ್ನಲ್ ಸೈಡಿಂದ ಬರ್ತಕ್ಕಂಥ ಒಂದು ಲೀನಿಯೇಜಿನ ಒಂದು ಹೆಸರು ಕೂಡ ಇದ್ರಲ್ಲಿ ಬರೋದು.
ಹ್ಮ್
ಸೊ ಈ ಹೆಸರನ್ನ ಇಡುವಾಗ ಕೂಡ ಒಂದು ಎಲ್ಲಾ ಒಂದು ಆಸ್ಪೆಕ್ಟ್ಸ್ ಇಂದಾನು ಆಶೀರ್ವಾದನ ತಗೊಂಡು ಅದ್ರ ನಂತರ ಎಲ್ಲರ ಮುಂದೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯವಾಗಿ ಇದನ್ನ ಫಾಲೋ ಮಾಡ್ಕೊಂಡು ಬರೋದು.
ಹ್ಮ್
ಸೊ ಇದರಲ್ಲಿ ಮಾಡುವಾಗ ಕೂಡ ಒಂದು ಆ ಎಲ್ಲರ ಆಶೀರ್ವಚನ ಕೂಡ ಇರುತ್ತೆ, ಆಶೀರ್ವಾದ ಇರುತ್ತೆ. ಜೊತೆಗೆ ಅವರ ಒಂದು ಮಗುವಿಗೆ ಒಂದು ಆ ಹೆಸರನ್ನ ಒಂದು ಯಾವಾಗ ಕೊಡ್ತಾರೋ ಸೊ ಅದರಿಂದ ಅದರದ್ದು ಒಂದು ಅಭಿವೃದ್ಧಿ, ಪ್ರಾಸ್ಪರಿಟಿ, ಫೇಮು ಎಲ್ಲ ಅದಕ್ಕೆ ಸಿಗ್ಲಿ ಅನ್ನೋ ಒಂದು ಕಾನ್ಸಂಟ್ರೇಷನ್ ಇಂದ ಈ ಒಂದು ನಾಮಕರಣ ಸಂಸ್ಕಾರನ ಮಾಡೋದು.
ಅಭಿವೃದ್ಧಿ, ಹಾ, ನಾಮಕರಣವನ್ನ ಮಾಡ್ತಾರೆ. Okay okay.